ಇನ್ನು ರಾಜ್ಯ ಪ್ರಶಸ್ತಿಯನ್ನ ತಿರಸ್ಕರಿಸಿದಂತ ಪೈಲ್ವಾನ್ ಸುದೀಪ್, ಪೈಲ್ವಾನ್ ಚಿತ್ರಕ್ಕಾಗಿ ಘೋಷಣೆ ಮಾಡಲಾಗಿತ್ತು ಪ್ರಶಸ್ತಿ. ಎರಡ್ ಸಾವಿರದ ಹತ್ತೊಂಬತ್ತರ ಸಾಲಿನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿತ್ತು. ಕಿಚ್ಚ ಸುದೀಪ್ ಅವರ ನಟನೆ ಪೈಲ್ವಾನ್ ಸಿನಿಮಾಗೋಸ್ಕರ ಪ್ರಶಸ್ತಿಯನ್ನ ಏನು ಘೋಷಣೆ ಮಾಡಲಾಗಿತ್ತು, ಅದನ್ನ ಎಕ್ಸ್ ಖಾತೆಯ ಮೂಲಕ ತಿರಸ್ಕಾರ ಮಾಡಿದ್ದಾರೆ. ಅವಾರ್ಡ್ ನಿರಾಕರಣೆ ಹಿಂದೆ ನೋವಿನ ಕತೆ ಇದೆಯಾ? ಪ್ರಶಸ್ತಿಯನ್ನ ನಿರಾಕರಣೆ ಮಾಡೋದಕ್ಕೆ ಏನ್ ಕಾರಣ? ಎರಡು ಘಟನೆ ಏನಾದರೂ ಕಾರಣ ಆಯ್ತಾ? ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಶಸ್ತಿ ಕಮಿಟಿಯವರಿಂದಲೇ ಫೋನ್, ನಿಮಗೆ ಅತ್ಯಂತ ಅತ್ಯುತ್ತಮವಾದ ನಟ ಏನು ಪ್ರಶಸ್ತಿ ಬಂದಿದೆ ಅಂತ ಹೇಳಿದ್ರಂತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕಮಿಟಿಯಿಂದಲೇ ಬಂದಿತ್ತು ಕರೆ. ಆ ವಿಷಯ ಕೇಳಿ ಸಂಭ್ರಮ ಪಟ್ಟಿದ್ರಂತೆ ಕಿಚ್ಚ ಸುದೀಪ್. ಆದರೆ ಪ್ರಶಸ್ತಿ ಘೋಷಣೆ ಆದಾಗ ಅದು ಬೇರೆ ನಟರ ಪಾಲಾಗಿತ್ತು. Ranga S S L C ಹಾಗೂ ಮುಸ್ಸಂಜೆ ಮಾತು ಚಿತ್ರ ಮಾಡಿದಾಗ ಆದಂಥ ಘಟನೆ. ಆ ಎರಡು ಘಟನೆಯಿಂದಾಗಿ ಪ್ರಶಸ್ತಿಗಳನ್ನ ನಿರಾಕರಿಸ್ತಾ ಇದ್ದಾರೆ ಅಂತ ಸೈಮಾ ಪ್ರಶಸ್ತಿ ಸಮಾರಂಭಕ್ಕೆ ಅತಿಥಿಯಾಗಿ ಮಾತ್ರ ಹೋಗಿದ್ರು. ಆದರೆ ಯಾವುದೇ ಅವಾರ್ಡನ್ನ ಆಗಿಂದ ಪಡಿತಾ ಇಲ್ಲ. ಇದು ಸದ್ಯಕ್ಕೆ ಸುದೀಪ್ ಅವರ ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ನಮ್ಮ ಪ್ರತಿನಿಧಿ ಮಂಗಳ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಮಂಗಳ, ಪೈಲ್ವಾನ್ ಸಿನಿಮಾಗೋಸ್ಕರ ಸುದೀಪ್ ಅವರ ಡೆಡಿಕೇಶನ್ ನಾವು ಗಮನಿಸಿದ್ವಿ, ಕಂಪ್ಲೀಟ್ ಆಗಿ ಚೇಂಜ್ ಓವರ್ ಆಗಿದ್ರು, ಅದಕ್ಕೆ ಸರಿಯಾದಂಥ ಒಂದು ಅವಾರ್ಡ್ ಕೂಡ ಬಂದಿರೋದು ಹೌದೀಗ. ಆದ್ರೆ ಅವಾರ್ಡ್ ಮತ್ತು ಕಿಚ್ಚ ಸುದೀಪ್ ಅವರ ನಡುವೆ ಯಾಕೆ ಅಂತರ, ಯಾಕೆ ಸುದೀಪ್ ಅವ್ರಿಗೆ ನೋವಾಗಿರುವಂತಹ ವಿಚಾರಗಳು ಏನು ಅಂತ ಅವಾರ್ಡ್ ವಿಚಾರವಾಗಿ?
ಅಫ್ಕೋರ್ಸ್ ಅವಿನಾಶ್, ಪ್ರಶಸ್ತಿಗಳು ಬಂದಾಗ ಯಾರೇ ಆಯ್ತು ಅದನ್ನ ಅಪ್ಪಿಕೊಳ್ತಾರೆ, ಅಂದ್ರೆ ಸಂಭ್ರಮಿಸ್ತಾರೆ ಪ್ರಶಸ್ತಿ ಬಂದಾಗ. ಅಂದ್ರೆ ನಾವು ಏನು ಹಾರ್ಡ್ ವರ್ಕ್ ಮಾಡಿದ್ವಿ, ನಮ್ಮ ಒಂದು ಏನು ಶ್ರಮ ಪಟ್ಟಿದ್ವಿ, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ಖುಷಿ ಪಡ್ತಾರೆ. ಆದ್ರೆ ಕಿಚ್ಚ ಸುದೀಪ್ ಅವರ ಈ ನಡೆ ಎಲ್ಲೋ ಒಂದ್ ಕಡೆ ಅವರ ಅಭಿಮಾನಿಗಳಿಗೂ ಕೂಡ ನಿರಾಸೆ ಆಗಿತ್ತು. ಜೊತೆಗೆ ಎಲ್ರಿಗೂ ಒಂದು ಪ್ರಶ್ನೆ ಕಾಡಿತ್ತು, ಯಾಕೆ ಸುದೀಪ್ ಅವರು ಈ ರೀತಿ ಬಂದ ಒಂದು ಪ್ರಶಸ್ತಿಯನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಈ ತರ ಆದಾಗ ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ, ಅದನ್ನ ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಇದ್ರ ಹಿನ್ನೆಲೆ ನೋಡಿದಾಗ ಒಂದು ನೋವಿನ ಕತೆ ಇದೆ ಅನ್ನೋ ಒಂದೊಂದು ಮಾಹಿತಿ ಹೊರ ಬಂದಿರುವಂತದ್ದು. ಅಂದ್ರೆ ಸುದೀಪ್ ಅವರು ಏನು Ranga S S L C cinema ಜೊತೆಗೆ ಮುಸ್ಸಂಜೆ ಮಾತು ಸಿನಿಮಾಗಳನ್ನ ಮಾಡಿದಾಗ ಅಂದ್ರೆ ಅವ್ರದೇ ಆದ ಡೆಡಿಕೇಶನ್ ಇತ್ತು. ಮುಸ್ಸಂಜೆ ಮಾತು ಸಿನಿಮಾಗಳ ಹಾಡುಗಳನ್ನ ಇವತ್ತು ಕೂಡ ಎಲ್ಲರೂ ಗುನುಗ್ತಾರೆ. ಸೊ ಹೀಗಾಗಿ ಅವರ ಆಕ್ಟಿಂಗ್ ಆಗಿರ್ಬೋದು, ಮತ್ತೆ ಅವರ ಪರ್ಫಾರ್ಮೆನ್ಸ್, ಮತ್ತೆ ಒಂದು ಏನು ಅವರ ಡೆಡಿಕೇಶನ್ ಇರುತ್ತೆ ಆ ಸಿನಿಮಾಗೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಪ್ರಶಸ್ತಿ ಬರುತ್ತೆ ಅಂತ ಅವರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಜೊತೆಗೆ ಆ ಪ್ರಶಸ್ತಿ ಒಂದು ಕಾಲ್ ಬರುತ್ತೆ, ಅಂದ್ರೆ ಅಂದ್ರೆ ಜೂರಿ ಕಮಿಟಿಗಳು ಏನಿರ್ತಾರೆ ಪ್ರಶಸ್ತಿಗಳನ್ನ ಆಯ್ಕೆ ಮಾಡೋರು, ಯಾವ ಸಿನಿಮಾಗೆ ಒಂದು ಪ್ರಶಸ್ತಿ ಕೊಡ್ಬೇಕು ಅಂತ ಎಲ್ಲರೂ ಕುತ್ಕೊಂಡು ಸಿನಿಮಾ ನೋಡಿದಾಗ ಅಲ್ಲಿಂದಲೇ ಅಂದ್ರೆ ಈ ಆಯ್ಕೆ ಆದಾಗ್ಲೇ ಒಂದು ಕಾಲ್ ಬರುತ್ತೆ, ನಿಮ್ಮ ಸಿನಿಮಾಗೆ ಪ್ರಶಸ್ತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಅದಾದ ಕೆಲವು ದಿನಗಳಲ್ಲಿ ರಾಜ್ಯ ಪ್ರಶಸ್ತಿ ಪ್ರಕಟ ಆಗುತ್ತೆ. ಆಗ ಅವ್ರಿಗೆ ಏನು ಬೇರೆ ನಟರ ಪಾಲಾಗಿರುತ್ತೆ ಆ ಒಂದು ಪ್ರಶಸ್ತಿ. ಈಗ ಇದೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ಅವರಿಗೂ ಕೂಡ ಮನಸ್ಸಿಗೆ ಬೇಜಾರಾಗಿರುತ್ತೆ, ಹರ್ಟ್ ಆಗಿರುತ್ತೆ. ಹೀಗಾಗಿ ಆ ಘಟನೆಗಳು ಅಂದ್ರೆ ಆ ಎರಡು ಘಟನೆಗಳು ಎರಡು ಸಿನಿಮಾಗೆ ನಡೆದಿರೋದ್ರಿಂದನೇ ಅವರು ಈಗ ಪ್ರಶಸ್ತಿ ಮೇಲೆ ಒಲವನ್ನ ಬಿಟ್ಬಿಟ್ಟಿದ್ದಾರೆ. ಸೊ ಯಾಕೆ ಈ ತರದ ಪ್ರಶಸ್ತಿಗಳು ಬೇಡವೇ ಬೇಡ ಅನ್ನೋ ಒಂದು ಮನ್ಸಿಗೆ ಹರ್ಟ್ ಆಗಿರ್ಬೇಕು ಅವರಿಗೆ, ಅದಕ್ಕೆ ಈ ನಿರ್ಧಾರವನ್ನ ತೆಗೆದುಕೊಂಡಿರ್ಬೇಕು ಅವಿನಾಶ್.
ಓಕೆ
ಆದ್ರೆ ಅವರು ಪ್ರಶಸ್ತಿಗಳನ್ನ ಸ್ವೀಕರಿಸ್ತಾ ಇಲ್ಲ. ಆದ್ರೆ ಪ್ರಶಸ್ತಿ ಸಮಾರಂಭಗಳಿಗೆ ಅತಿಥಿಯಾಗಿ ಕರೆದ್ರೆ ಮಾತ್ರ ಅವ್ರು ಹೋಗ್ ಬರ್ತಿದ್ದಾರೆ. ಏನ್ ಎರಡು ವರ್ಷಗಳಿಂದ ಸೈಮಾ ಪ್ರಶಸ್ತಿ ಆಗಿತ್ತು, ಸೊ ಅಲ್ಲಿಗೆ ಅವರು ಅತಿಥಿಯಾಗಿ ಹೋಗ್ ಬಂದಿದ್ರು.
ಓಕೆ
ಸೊ ಹೀಗಾಗಿ ಈ ಎರಡು ಘಟನೆಗಳು ಅವರ ಮನಸ್ಸಿಗೆ ನೋವುಂಟು ಮಾಡಿರ್ಬೋದು ಅವಿನಾಶ್.
ಓಕೆ, ಧನ್ಯವಾದ ಮಂಗಳ.